ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಮಹತ್ವಕ್ಕಾಗಿ ಪುರುಷರು ಕುಂಕುಮವನ್ನು ಅಂದರೆ ತಿಲಕವನ್ನು ಹಚ್ಚಿಕೊಳ್ಳಬೇಕು. ಇದು ಮಂಗಳಕರ ಸಂಕೇತವಾಗಿದೆ ಮತ್ತು ಏಕಾಗ್ರತೆ ಮತ್ತು ಶಕ್ತಿಯ ಧಾರಣವನ್ನು ಹೆಚ್ಚಿಸುತ್ತದೆ ಎಂದು ನಂಬಲಾಗಿದೆ. ಈ ಅಭ್ಯಾಸವು ಮಾನವ ಶಕ್ತಿ ವ್ಯವಸ್ಥೆ ಮತ್ತು ಆಧ್ಯಾತ್ಮಿಕ ಶಕ್ತಿ ಕೇಂದ್ರವಾದ ಆಜ್ಞಾಚಕ್ರದ ಸಕ್ರಿಯಗೊಳಿಸುವಿಕೆಯ ಬಗ್ಗೆ ಪ್ರಾಚೀನ ಭಾರತೀಯ ವಿಷಯದಲ್ಲಿ ನಂಬಿಕೆ ಇದೆ. ಇನ್ನು ಸಾಂಸ್ಕೃತಿಕ ಮಹತ್ವ ಎಂದರೆ ಕುಂಕುಮವನ್ನು ಹಚ್ಚುವುದು ವಿಶೇಷವಾಗಿ ಹುಬ್ಬುಗಳ ನಡುವೆ ಹಣೆಯ ಮೇಲೆ ಸನಾತನ ಹಿಂದೂ ಸಂಸ್ಕೃತಿಯ ಒಂದು ಭಾಗವಾಗಿದೆ ಮತ್ತು ಪವಿತ್ರ ಮತ್ತು ಶುಭವನ್ನು ಇದು ಸೂಚಿಸುತ್ತದೆ. ಕುಂಕುಮವು ಆಜ್ಞಾಚಕ್ರವನ್ನು ಸಕ್ರಿಯಗೊಳಿಸುತ್ತದೆ ಎಂದು ನಂಬಲಾಗಿದೆ. ಇದನ್ನು ಮೂರನೇ ಕಣ್ಣು ಎಂದು ಕರೆಯುತ್ತಾರೆ. ಇದು ಆಧ್ಯಾತ್ಮಿಕ ಸಂಪರ್ಕ ಮತ್ತು ಅಂತಃಪ್ರಜ್ಞೆಗೆ ಒಂದು ಮಾರ್ಗವಾಗಿದೆ ಎಂದು ಭಾವಿಸಲಾಗಿದೆ. ಹುಬ್ಬುಗಳ ನಡುವಿನ ಹಣೆಯು ಒಂದು ಪ್ರಮುಖ ಶಕ್ತಿಯ ಬಿಂದುವಾಗಿದೆ ಮತ್ತು ಕುಂಕುಮವು ಶಕ್ತಿಯನ್ನು ಉಳಿಸಿಕೊಳ್ಳಲು ಮತ್ತು ಏಕಾಗ್ರತೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ ಎಂದು ಪ್ರಾಚೀನ ನಂಬಿಕೆಗಳು ಇದೆ. ಇದು ಸಕಾರಾತ್ಮಕ ಕಂಪನಗಳನ್ನು ಆಹ್ವಾನಿಸಲು ಕುಂಕುಮವನ್ನು ಆಚರಣೆಗಳು ಮತ್ತು ಪ್ರಾರ್ಥನೆಗಳು ಮತ್ತು ಸಮಾರಂಭಗಳಲ್ಲಿ ಬಳಸಲಾಗುತ್ತದೆ. ವಿವಾಹಿತ ಪುರುಷರು ಅಲ್ಲದೆ ಎಲ್ಲ ಪುರುಷರು ಇದನ್ನು ಹಚ್ಚಿಕೊಳ್ಳುವುದರಿಂದ ಏಕಾಗ್ರತೆ ಮತ್ತು ಸಕಾರಾತ್ಮಕ ಭಾವನೆಗಳನ್ನು ಹೊಂದಬಹುದು ಎಂದು ಹೇಳಲಾಗಿದೆ.